ಸರ್, ಏನು ಈಗ ರಾಜ್ಯದಲ್ಲಿ ಉಪಚುನಾವಣೆ ಮೂರಕ್ಕೆ ಮೂರು ಕಾಂಗ್ರೆಸ್ ಗೆದ್ದಿದೆ, ಏನ್ ಹೇಳ್ತೀರಿ ಈ ಸಂದರ್ಭದಲ್ಲಿ?
ಬಹುಶಃ ರಾಜ್ಯದಲ್ಲಿ ಉಪಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಯಾರೂ ಊಹಿಸಿರಲಿಲ್ಲ. ಮೂರಕ್ಕೆ ಮೂರು ಸಹ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಅಲಯನ್ಸ್ ಅಭ್ಯರ್ಥಿ ಗೆಲ್ತಾರೆ ಅಂದ್ಕೊಂಡಿದ್ವಿ. ಇವತ್ತು ನಾವು ನೋಡ್ತಾ ಇದ್ದೀವಿ, ಉಪಚುನಾವಣೆಗಳು ಬಂದಾಗ ಸಹಜವಾಗಿ ಆಡಳಿತದಲ್ಲಿರ್ತಕ್ಕಂಥ ಪಾರ್ಟಿಗೆ ಹೆಚ್ಚು ಪ್ರಾಮುಖ್ಯತೆ ಕೊಡ್ತಕ್ಕಂಥದ್ದು. ಇತ್ತೀಚೆಗೆ ಕಾಂಗ್ರೆಸ್ನಲ್ಲಿ ನಡೆದಿರ್ತಕ್ಕಂಥ ಬೆಳವಣಿಗೆಗಳನ್ನು ನೋಡಿದಾಗ ಇದೆಲ್ಲದಕ್ಕೂ ಉತ್ತರವಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಮೂರು ಅಭ್ಯರ್ಥಿಗಳು ಗೆಲ್ಲಬೇಕಾಗಿತ್ತು. ಬಹುಶಃ ಎಲ್ಲಿ ಯಾವ ರೀತಿಯ ಒಂದು ವರ್ಕೌಟ್ ಆಗಿದೆ ಅಂತ ಹೇಳಕ್ ಆಗ್ತಾ ಇಲ್ಲ. ಹಂಗಾಗಿ ಹಿರಿಯರೆಲ್ಲ ಕುಂತು ಚರ್ಚೆ ಮಾಡಿ ಅದ್ರ ಬಗ್ಗೆ ಸಮಾಲೋಚನೆ ಮಾಡ್ತಾರೆ ಅಂತೇಳಿ ಬಯಸ್ತೀನಿ.
ಬಹುತೇಕವಾಗಿ ನಿಖಿಲ್ ಕುಮಾರಸ್ವಾಮಿ ಅವರ ಸೋಲು ಹ್ಯಾಟ್ರಿಕ್ ಸೋಲು ಅಂತಾನೆ ಹೇಳ್ಬೋದು. ಬ- ಚನ್ನಪಟ್ಟಣ ಹೈ ವೋಲ್ಟೇಜ್ ಕಣ ಆಗಿತ್ತು. ಏನ್ ಹೇಳ್ತೀರಿ ನಿಖಿಲ್ ಕುಮಾರ್?
ಬಹುಶಃ ಚನ್ನಪಟ್ಟಣ ಅದು ಜೆ ಡಿ ಎಸ್ನ ಭದ್ರಕೋಟೆ, ಅದು ದೇವೇಗೌಡರು ಕುಮಾರಸ್ವಾಮಿ ಅವರ ಒಂದು ಕ್ಷೇತ್ರನೂ ಆಗಿತ್ತು. ಎಲ್ಲ ಒಂದು ಕಡೆ ಯೋಗೇಶ್ವರ್ ಅವರು ಅಲ್ಲಿ ಸ್ಥಳೀಯವಾಗಿದ್ದಂಥವ್ರು, ಕಳೆದ ಮೂರ್ನಾಲ್ಕು ಸರಿ ಅವರು ಗೆದ್ದಿದ್ರು. ಅದಕ್ಕೆಲ್ಲ ಹೊರತಾಗಿ ಇವತ್ತು B J P J D S ಎರಡೂ ಸಹ ಅಲ್ಲಿ ಹೊಂದಾಣಿಕೆ ಮಾಡಿಕೊಂಡು ಗೆಲ್ತಾರೆ ಅನ್ನೋ ಒಂದು ಅವಕಾಶಗಳಿದ್ವು. ಬಹುಶಃ ಎಲ್ಲೋ ಒಂದು ಕಡೆ ನಿರಾಸೆ ಆಗಿದೆ. ಅದಕ್ಕೆ ಮುಂದಿನ ದಿನಗಳಲ್ಲಿ ಅದನ್ನ ಸಮಾಲೋಚನೆ ಮಾಡ್ತಕ್ಕಂಥದ್ದು.
ಬಿಜೆಪಿಯ ಕಿತ್ತಾಟ ಕಾಂಗ್ರೆಸ್ಗೆ ಲಾಭ ಆಯ್ತು ಏನೋ ಅಂತ.
ಬೇಡ ಗಳಿಲ್ಲ, ಎಲ್ಲ ಒಂದೇ ಬಣ bjp.
ಹಾ.
ಹಾಗಾಗಿ ಮತದಾರರ ತೀರ್ಪು ಅದು, ನಾವೇನು ಹೇಳಕ್ಕಾಗಲ್ಲ. ಹಾಗಾಗಿ ಮತದಾರರ ತೀರ್ಪಿಗೆ ತಲೆಬಾಗ್ಲೇಬೇಕು.